ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನೆಂಟು ಹಾಗೆ ಹತ್ತೊಂಬತ್ತನೇ ಕಂತಿನ ಹಣ, ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ನಾವು ಈ ದಿನಾಂಕದಂದು ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಅಧಿಕೃತವಾಗಿ ಘೋಷಣೆ ಮಾಡಿರುವಂಥದ್ದು. ಈ ಒಂದು ಸುದ್ದಿನ ನೀವೆಲ್ಲ ಟಿ ವಿ ಮಾಧ್ಯಮಗಳಲ್ಲಿ, ನ್ಯೂಸ್ ಚಾನಲ್ಗಳಲ್ಲಿ ನೋಡೇ ಇರ್ತೀರಾ. ಈ ದಿನಾಂಕದಷ್ಟರಲ್ಲಿ ನಾವು ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಷ್ಟು ದಿನ ಏನು ಮಹಿಳೆಯರು ಹದಿನೆಂಟನೇ ಕಂತಿನ ಹಣಕ್ಕೋಸ್ಕರ ವೇಟ್ ಮಾಡ್ತಾ ಇದ್ರು. ಈ ತಿಂಗಳಲ್ಲಿ ಹದಿನೆಂಟನೇ ಕಂತಿನ ಹಣನ ಕೊಡ್ತೀವಿ ಅಂತ ಹೇಳಿದ್ರಲ್ವಾ ಯುಗಾದಿ ಹಬ್ಬದಷ್ಟರಲ್ಲಿ. ಸೊ ಹಾಗಾಗಿ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ರು. ಇವಾಗ ಅದ್ರ ಜೊತೆಗೆ ಹದಿನ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಸೇರಿಸಿ ಒಟ್ಟಿಗೆ ನಾಲ್ಕು ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಯಾವಾಗಿಂದ ಖಾತೆಗಳಿಗೆ ಜಮಾ ಆಗುತ್ತೆ, ಯಾವ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಇನ್ನೂ ಕೂಡ ಹದಿನೇಳನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಇಲ್ಲಿ ಇಷ್ಟೊಂದು ಜನ ಕಮೆಂಟ್ ಮಾಡ್ತಾ ಇರೋದು ನೋಡಿದ್ರೆ ಖಂಡಿತವಾಗ್ಲೂ ಅನ್ಸುತ್ತೆ ಇವರು ಎಲ್ಲರಿಗೂ ಕೂಡ ಹದಿನೇಳನೇ ಕಂತಿನ ಹಣನ ಬಿಡುಗಡೆ ಮಾಡಿಲ್ಲ ಅನ್ಸುತ್ತೆ. ಬಹುಶಃ ಕೇವಲ ಒಂದು ಐವತ್ತು ಪರ್ಸೆಂಟ್ ಅಷ್ಟೇ ಫಲಾನುಭವಿಗಳಿಗೆ ಬಂದಿರ್ಬೋದೇನೋ. ಹಾಗಾದ್ರೆ ಉಳಿದಂಥವ್ರಿಗೆಲ್ಲ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಅಥವಾ ಸರ್ಕಾರದಿಂದ ಆಗಲಿ, ಏನು ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆ, ಉಳಿದಂಥವ್ರಿಗೆಲ್ಲ ಯಾವಾಗ ಬರುತ್ತೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣನ ಒಟ್ಟಿಗೆ ನಾಲ್ಕು ಸಾವಿರ ನಾವು ಈ ದಿನಾಂಕಕ್ಕೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಬಟ್ ಇಷ್ಟು ದಿನ ಏನು ಹೇಳಿದ್ರು ಅಂತಂದ್ರೆ, ಈ ಹಿಂದೆ ಹದಿನೆಂಟನೇ ಕಂತಿನ ಹಣನ ಈ ತಿಂಗಳಲ್ಲಿ ಯುಗಾದಿ ಹಬ್ಬ ಇರೋದ್ರಿಂದ ಹದಿನೆಂಟನೇ ಕಂತಿನ ಹಣನ ಈ ತಿಂಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ, ಯುಗಾದಿ ಹಬ್ಬದಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಯಾಕಂದ್ರೆ ಹದಿನೇಳನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ರು, ಹಾಗೆ ಹದಿನೆಂಟನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಯಾಕಂದ್ರೆ ಹದಿನೆಂಟನೇ ಕಂತಿನ ಹಣ ಬರಬೇಕಾಗಿರೋದು ಜನವರಿದು, ಹತ್ತೊಂಬತ್ತನೇ ಕಂತಿನ ಹಣ ಬರಬೇಕಾಗಿದ್ದು ಫೆಬ್ರವರಿದು. ಸೊ ಇವಾಗ ಹದಿನೆಂಟು ಹತ್ತೊಂಬತ್ತು ಎರಡೂ ಕಂತಿನ ಹಣನ ಪೆಂಡಿಂಗ್ ಇರುವಂಥದ್ದು. ಇನ್ನು ಮಾರ್ಚ್ ತಿಂಗಳಂದ್ರೆ ಈ ತಿಂಗಳ ಹಣನ ಈ ತಿಂಗಳು ಕೊಡೋದಿಲ್ಲ, ಮುಂದಿನ ತಿಂಗಳು ಕೊಡ್ತಾರಲ್ಲ. ಸೊ ಹಾಗಾಗಿ ಇವಾಗ ಪೆಂಡಿಂಗ್ ಇರುವಂಥದ್ದು ನಾಲ್ಕು ಸಾವಿರ ಹಣ. ಸೊ ಈಗ ಈ ತಿಂಗಳಲ್ಲೇ ನಾಲ್ಕು ಸಾವಿರ ಕೊಡ್ತಾರ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕಂದರೆ ಈ ತಿಂಗಳು ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ತುಂಬಾ ಕೆಲಸಗಳಿದೆ, ಹಾಗೆ ಹಳೇದು ಪೆಂಡಿಂಗ್ ಇರುವಂಥದ್ದೆಲ್ಲ ನಾವು ಕ್ಲಿಯರ್ ಮಾಡಬೇಕು. ಸೊ ಹಾಗಾಗಿ ಈ ತಿಂಗಳು ಆಗೋದಿಲ್ಲ, ಈ ತಿಂಗಳು ಮುಗಿಲಿ, ಈ ತಿಂಗಳು ಕಳೆದ ನಂತರ ಮುಂದಿನ ತಿಂಗಳಲ್ಲಿ ನಾವು ಒಟ್ಟಿಗೆ ನಾಲ್ಕು ಸಾವಿರನೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಒಂದೇ ಸರಿ ನಾಲ್ಕು ಸಾವಿರನೂ ಕೂಡ ನಿಮಗೆ ಬರೋದಿಲ್ಲ.
ಅಂದರೆ ಇವತ್ತು ಬಿಡುಗಡೆ ಮಾಡಿದ್ದಾರೆ ಅಂದರೆ ಇವತ್ತೇ ನಾಲ್ಕು ಸಾವಿರ ಬರೋದಿಲ್ಲ. ಈಗ ಮೊದಲನೇ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ಒಂದು ಕಂತನ್ನ ಬಿಡುಗಡೆ ಮಾಡಿದರೆ ಇನ್ನೊಂದು ವಾರ ಬಿಟ್ಟು ಇನ್ನೊಂದು ಕಂತನ್ನ ಬಿಡುಗಡೆ ಮಾಡ್ತಾರೆ. ಅಂದರೆ ಒಂದು ತಿಂಗಳಲ್ಲಿ ನಾಲ್ಕು ಸಾವಿರ ಬರುತ್ತೆ, ಬಟ್ ಒಂದೇ ಸರಿ ಬರೋದಿಲ್ಲ ನಿಮಗೆ. ಒಂದು ವಾರ ಅಥವಾ ಒಂದು ಹತ್ತು ದಿನ ಆದಮೇಲೆ ಇನ್ನೊಂದು ಕಂತು ಬರುತ್ತೆ. ಟೋಟಲ್ ನಾಲ್ಕು ಸಾವಿರನ ಮುಂದಿನ ತಿಂಗಳಲ್ಲಿ ನೀವು ಪಡ್ಕೋತೀರಾ, ಒಟ್ಟಿಗೆ ಸಿಗೋದಿಲ್ಲ. ಒಂದು ತಿಂಗಳಲ್ಲಿ ಸಿಗುತ್ತೆ ನಾನು ಹೇಳ್ತಾ ಇದ್ದೀನಿ, ಬಟ್ ಒಟ್ಟಿಗೆ ನಾಲ್ಕು ಸಾವಿರ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಷ್ಟು ದಿನ ನಮ್ಮ ಮಹಿಳೆಯರು ತುಂಬಾನೇ ಖುಷಿಯಾಗಿದ್ರು. ಆ ಯುಗಾದಿ ಹಬ್ಬಕ್ಕೆ ಇನ್ನೆರಡು ಸಾವಿರ ಬರುತ್ತಲ್ಲ, ಖರ್ಚಿಗಾಗುತ್ತೆ, ಸೊ ಹಾಗೆ ಹಿಂಗೆ ಅಂತ ತುಂಬಾನೇ ಖುಷಿಯಾಗಿದ್ರು. ಬಟ್ ಇಲ್ಲಿ ತಿಳಿಸ್ತಾ ಇದ್ದಾರೆ, ಯಾರು ಕೂಡ ಚಿಂತೆ ಬೇಡ, ಬೇಜಾರು ಮಾಡ್ಕೋಬೇಡಿ. ಈಗ ಹಬ್ಬಕ್ಕೆ ಕೊಡ್ಲಿಲ್ಲ ಅಂತಂದ್ರೆ ಕೊಡೋದೇ ಇಲ್ಲ ಅಂತಲ್ಲ, ಮುಂದಿನ ತಿಂಗಳಲ್ಲಿ ಒಟ್ಟಿಗೆ ನಾಲ್ಕು ಸಾವಿರನೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅವರು ಮುಂದಿನ ತಿಂಗಳಲ್ಲಿ ನಾಲ್ಕು ಸಾವಿರ ಕೊಟ್ಟರು ಕೂಡ ಮತ್ತೆ ಇನ್ನೂ ಒಂದು ಕಂತು ಕೂಡ ಪೆಂಡಿಂಗ್ ಆಗುತ್ತೆ. ಈ ತಿಂಗಳದ್ದು ಮಾರ್ಚ್ ತಿಂಗಳದ್ದು ಕೂಡ ಪೆಂಡಿಂಗ್ ಆಗುತ್ತೆ. ಬಹುಶಃ ಮಾರ್ಚ್ ತಿಂಗಳದ್ದು ಮೇನಲ್ಲಿ ಕೊಡೋ ಚಾನ್ಸಸ್ ಇದೆ. ಯಾಕಂದ್ರೆ ಮುಂದಿನ ತಿಂಗಳಲ್ಲಿ ಎರಡು ಕಂತನ್ನ ಕೊಡ್ತಾರಲ್ವಾ, ಸೊ ಹಂಗಾಗಿ ಯಾವ ತಿಂಗಳಲ್ಲೂ ಕೂಡ ಮೂರು ಕಂತನ್ನ ಬಿಡುಗಡೆ ಮಾಡಿಲ್ಲ, ಪೆಂಡಿಂಗ್ ಇಟ್ಕೊಂಡೇ ಇದ್ದಾರೆ. ಕಂಟಿನ್ಯೂಸ್ ಆಗಿ ಬಿಡುಗಡೆ ಆದಾಗಿಂದನೂ ಕೂಡ ಎರಡು ಮೂರು ತಿಂಗಳು ಪೆಂಡಿಂಗ್ ಇಟ್ಕೊಂಡೇ ಹಣ ಹಾಕ್ತಾ ಇದ್ದಾರೆ. ಬಟ್ ಒಟ್ಟಿಗೆ ಮೂರು ಕಂತನ್ನ ಒಂದು ತಿಂಗಳಲ್ಲಿ ಬಿಡುಗಡೆ ಮಾಡಿಲ್ಲ, ಎರಡು ಕಂತನ್ನ ತುಂಬಾ ಸರಿ ಬಿಡುಗಡೆ ಮಾಡಿದ್ದಾರೆ. ಸೊ ಹಾಗಾಗಿ ಮುಂದಿನ ತಿಂಗಳಲ್ಲಿ ಎರಡು ಸ ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ನಿಮಗೆ ಬರುತ್ತೆ. ಅಂದರೆ ಇಂಥ ದಿನಾಂಕನೇ ಅಂತ ಹೇಳಿಲ್ಲ, ಈ ತಿಂಗಳು ಕಳೆದು ಬಿಡಲಿ, ಮುಂದಿನ ತಿಂಗಳಲ್ಲಿ ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಎಷ್ಟೋ ಜನ ನಾನು ಹೇಳ್ದಂಗೆ ಯುಗಾದಿ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾನೇ ಖುಷಿಯಾಗಿದ್ರು. ಸೊ ಫೈನಲಿ ಈ ರೀತಿಯಾಗಿ ಉತ್ತರನ ಕೊಟ್ಟಿದ್ದಾರೆ. ಏನು ಬೇಜಾರೇನಿಲ್ಲ, ಯಾಕಂದರೆ ಈಗ ಆಲ್ರೆಡಿ ಈ ತಿಂಗಳಲ್ಲೇ ಎಷ್ಟೋ ಜನರಿಗೆ ಎಷ್ಟೋ ಜನರಿಗೆ ಅನ್ನೋದಕ್ಕಿಂತ ಮೊದಲು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಹದಿನೆಂಟು ಹತ್ತೊಂಬತ್ತನೇ ಸಾರಿ ಹದಿನಾರು ಹದಿನೇಳನೇ ಕಂತಿನ ಹಣ ಇದೇ ತಿಂಗಳಲ್ಲಿ ರಿಸೀವ್ ಆಗಿರುವಂಥದ್ದು. ಸೊ ಹಾಗಾಗಿ ಇನ್ನು ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಮುಂದಿನ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದಿಷ್ಟು ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಕ್ಲಾರಿಟಿ ಆಯಿತು. ಇನ್ನು ತುಂಬಾ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ನಮಗೆ ಹದಿನೇಳನೇ ಕಂತಿನ ಹಣನೇ ಬಂದಿಲ್ಲ, ಹಣನೇ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ನೀವೇ ಹೇಳ್ತೀರಾ ಅವ್ರಿಗೆ ಬಂದಿದೆ, ಆ ಜಿಲ್ಲೆಗೆ ಬಂದಿದೆ, ಈ ಜಿಲ್ಲೆಗೆ ಬಂದಿದೆ, ಅದೇ ನಮಗೆ ಮಾತ್ರ ಯಾಕೆ ಬಂದಿಲ್ಲ, ನಮ್ಮ ಜಿಲ್ಲೆಗೆ ಬಿಡುಗಡೆ ಆಗಿದ್ರು ಕೂಡ ನಮಗೆ ಯಾಕೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಇಲ್ಲಿ ತುಂಬ ಜನ ಕಮೆಂಟ್ ಮಾಡ್ತಾ ಇರೋದನ್ನ ನೋಡಿದರೆ, ಬೇಕಿದ್ರೆ ನೀವು ನನ್ನ ಹಳೆ ವಿಡಿಯೋಸಲ್ಲಿ ಕಮೆಂಟನ್ನು ನೋಡಿ, ಆಲ್ಮೋಸ್ಟ್ ಒಂದು ಇಪ್ಪತ್ತು ಜನ ಕಮೆಂಟ್ ಮಾಡಿದ್ದಾರೆ ಅಂತಂದರೆ ಅದರಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ಹದಿನೈದು ಇಪ್ ಹದಿನಾರು ಜನ ಅಂತೂ ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತಲೇ ಕಮೆಂಟ್ ಮಾಡ್ತಾ ಇರುವಂಥದ್ದು. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನಿನ್ನೆ ಮ ಲೇಟೆಸ್ಟಾಗಿ ಏನು ಕೂಡ ಅಪ್ಡೇಟನ್ನು ಕೊಟ್ಟಿಲ್ಲ. ಇವರು ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು ಮುಂದಿನ ತಿಂಗಳಲ್ಲಿ, ಓಕೆ. ಬಟ್ ಇನ್ನೂ ಕೂಡ ಹದಿನೇಳನೇ ಕಂತಿನ ಹಣನೇ ತುಂಬ ಜನಕ್ಕೆ ಬಂದಿಲ್ವಲ್ಲ, ಆಲ್ಮೋಸ್ಟ್ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ತಿಳಿದು ಬಂದಿರುವಂಥದ್ದು. ಹಾಗಾದರೆ ಅವರಿಗೆಲ್ಲ ಯಾವಾಗ ಹಾಕ್ತೀರಾ? ಆದಷ್ಟು ಬೇಗ ಹಾಕಿ. ಯಾಕಂತಂದರೆ ಇವಾಗ ಒಬ್ರಿಗೆ ಬಂದು ಒಬ್ರಿಗೆ ಬಂದಿಲ್ಲ ಅಂತಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಹಾಕಿದ್ರೆ ಎಲ್ಲರಿಗೂ ಒಂದೇ ಸರಿ ಹಾಕಬೇಕಲ್ವಾ? ಈ ರೀತಿ ಅವ್ರಿಗೆ ಹಾಕೋದು, ಇವರಿಗೆ ಮುಂದೆ ಮತ್ತೆ ಮುಂದಿನ ತಿಂಗಳಿಗೆ ಹಾಕೋದು, ಅದು ತುಂಬಾ ಬೇಜಾರಾಗುತ್ತೆ, ಮೋಸ ಮಾಡಿದ ರೀತಿಯೂ ಕೂಡ ಆಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ಜೊತೆನಲ್ಲೇ ಇದ್ದಾಗ ಒಬ್ರಿಗೆ ಬಂದಿದೆ ಒಬ್ರಿಗೆ ಬಂದಿಲ್ಲ ಅಂದರೆ ಅದು ಸಹಜನೇ ಬೇಜಾರಾಗುವಂಥದ್ದು. ಸೊ ಹಾಗಾಗಿ ಆದಷ್ಟು ಬೇಗ ಬಿಡುಗಡೆ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋಣ.
ಆಲ್ಮೋಸ್ಟ್ ಹೇಳಿದ್ದಾರೆ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ನಾವು ಖಂಡಿತವಾಗ್ಲೂ ಹಾಕ್ತೀವಿ, ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ನಾವು ಹಳೆ ಹಣನ ಬ್ಯಾಲೆನ್ಸ್ ಅಮೌಂಟನ್ನು ಇಟ್ಕೊಳ್ಳೋ ಹಾಗಿಲ್ಲ. ಸೊ ಹಾಗಾಗಿ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ಕ್ಲಿಯರ್ ಮಾಡ್ತೀವಿ. ಯಾರಿಗೆಲ್ಲ ಹದಿನಾರು ಹದಿನೇಳನೇ ಕಂತಿನ ಹಣ ಬರಬೇಕು ಅವ್ರಿಗೆಲ್ಲರಿಗೂ ಕೂಡ ಒಟ್ಟಿಗೆ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಓಕೆ, ಆದಷ್ಟು ಬೇಗ ಮಾಡಿದರೆ ಪಾಪ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಅಟ್ಲೀಸ್ಟ್ ಈ ತಿಂಗಳು ಹಬ್ಬ ಇರೋದ್ರಿಂದ ಹಬ್ಬದ ಅಷ್ಟರಲ್ಲಾದರೂ ಬಂದರೆ ಅವ್ರಿಗೆ ಎಷ್ಟೋ ಖುಷಿ ಆಗುತ್ತೆ, ಎಷ್ಟೋ ಸಮಾಧಾನನೂ ಕೂಡ ಆಗುತ್ತೆ. ಹಬ್ಬಕ್ಕೂ ಬರಲಿಲ್ಲ, ಈ ತಿಂಗಳು ಬರಲಿಲ್ಲ ಅಂದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಮುಂದಿನ ತಿಂಗಳಲ್ಲಿ ತುಂಬಾ ಬೇಜಾರು ಮಾಡ್ಕೊತಾರೆ. ನೀವು ಒಂದು ಕಂತನ್ನು ಮಾತ್ರ ಕೊಟ್ಟು ಇವಾಗ ಆಲ್ಮೋಸ್ಟ್ ನವಂಬರ್ದು ಕೊಟ್ಟಿದ್ದಾರೆ. ಇವಾಗ ಹದಿನಾರನೇ ಕಂತಿನ ಹಣದವರೆಗೂ ಬಂದಿದೆ, ನವಂಬರ್ ಬಂದಿದೆ. ಇನ್ನು ಅವರಿಗೆ ಡಿಸೆಂಬರು, ಜನವರಿ, ಫೆಬ್ರವರಿ, ಮಾರ್ಚ್ ಅವ್ರಿಗೆಲ್ಲ ಮತ್ತೆ ನಾಲ್ಕು ತಿಂಗಳದ್ದು ಬರಬೇಕಾಗುತ್ತೆ. ಅಂದರೆ ಯಾರಿಗೆಲ್ಲ ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅವರಿಗೆ. ಸೊ ಹಾಗಾಗಿ ಅವ್ರಿಗೆ ಬೇಜಾರಾಗೋದು ಸಹಜನೇ ಅಲ್ವಾ. ನಾಲ್ಕು ತಿಂಗಳಿಂದ ಬರೀ ಒಂದೇ ಕಂತು ಕೊಟ್ಟಿದ್ದಾರೆ ಅಂತಂದರೆ ಇವ್ರು ಯಾವ ಯಾವ ರೀತಿಯಾಗಿ ನುಡಿದಂತೆ ನಡ್ಕೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಪ್ರಶ್ನೆ ಹುಟ್ಟುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಹದಿನೇಳನೇ ಕಂತಿನ ಹಣನ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಕ್ಲಿಯರ್ ಮಾಡಲಿ ಅಂತ ನಾವು ಕೂಡ ಕೇಳ್ಕೊಳ್ಳೋಣ. ಇವಾಗ ಹಾಕ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅದ್ರ ಬಗ್ಗೆ ನಿನ್ನೆ ಲೇಟೆಸ್ಟಾಗಿ ಏನು ಕೂಡ ಅಪ್ಡೇಟನ್ನು ಕೊಟ್ಟಿಲ್ಲ. ಇವರು ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣದ ಅಪ್ಡೇಟ್ ಕೊಡೋದಕ್ಕೂ ಮೊದಲು ಹದಿನೇಳನೇ ಕಂತಿನ ಹಣ ಇಷ್ಟು ಜನಕ್ಕೆ ಬಂದಿಲ್ಲ, ನಮ್ಮ ಕಡೆಯಿಂದನೇ ಈ ರೀತಿ ತೊಂದರೆ ಇದೆ, ಬೇಗ ಹಾಕ್ತೀವಿ ಅಂತ ಒಂದು ಮಾತು ಹೇಳಿದರೆ ಎಷ್ಟೋ ಸಮಾಧಾನ ಆಗ್ತಾ ಇತ್ತು. ಬಟ್ ಈಗ ಅದ್ರ ಬಗ್ಗೆ ಏನು ಕೂಡ ಅಪ್ಡೇಟೇ ಕೊಡ್ತಾ ಇಲ್ಲ. ಈಗ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಅಂದರೆ ಬಂದಿಲ್ಲದೆ ಇರೋರಿಗೆಲ್ಲ ಬೇಜಾರಾಗೋದು ಸಹಜನೇ. ಸೊ ಹಾಗಾಗಿ ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಹದಿನೇಳನೇ ಕಂತಿನ ಹಣನ ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡೋಣ ಮಾಡ್ತಾರಾ, ಈ ತಿಂಗಳಲ್ಲಿ ಕೊಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು. ಎಲ್ಲ ಬಂದಿಲ್ಲ ಇನ್ನು ಕೂಡ ಅವರೆಲ್ಲ ಕಮೆಂಟ್ ಮಾಡಿ, ನಾವು ಹೇಳೋಕ್ಕಾಗಲ್ಲ, ನಿಮ್ಮ ಕಮೆಂಟ್ಗಳೇ ಸರ್ಕಾರಕ್ಕೆ ತಲುಪುವಂಥದ್ದು. ಸೊ ಹಾಗಾಗಿ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರೆ ಇನ್ನೂ ಕೂಡ ತುಂಬ ಜನಕ್ಕೆ ಬಂದಿಲ್ಲ, ಎಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ, ಎಲ್ಲ ನಮ್ಮ ಸರ್ಕಾರದ ಬಗ್ಗೆ ತಪ್ಪಾಗಿ ತಿಳ್ಕೊತಾರೆ ಅಂತನಾದರೂ ತಿಳ್ಕೊಂಡು ಅಟ್ಲೀಸ್ಟ್ ಸರ್ಕಾರ ಬೇಗನಾದರೂ ಹಾಕುತ್ತೆ. ಸೊ ಹಾಗಾಗಿ ಬಂದಿರುವಂಥವ್ರು ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಇರೋರು ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಅಪ್ಡೇಟ್ ಆಗಿರುತ್ತೆ. ಇನ್ನು ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ನಿಮಗೆ ಈ ರೀತಿ ನಾಲ್ಕು ಐದು ತಿಂಗಳಿಂದ ಪೆಂಡಿಂಗ್ ಇದೆ ಅಂತಂದರೆ ನೀವು ಬೆಟರ್ ಏನು ಮಾಡಬೇಕಂತಂದರೆ, ನೀವು ಅಪ್ಲಿಕೇಶನ್ ಹಾಕಿದಾಗ ನಿಮಗೆ ಒಂದು ಅಕ್ನಾಲೆಜ್ಮೆಂಟು ಕೊಟ್ಟಿದ್ರಲ್ವ, ಒಂದು ಆ ಒಂದು ಅಕ್ನಾಲೆಜ್ಮೆಂಟ್ನ ತಗೊಂಡೋಗಿ ನೀವು ಅಪ್ಲಿಕೇಶನ್ ಹಾಕಿದ್ರಲ್ಲ ಅಲ್ಲೇ ಹೋಗಿ ಅಂತಂದರೆ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು, ಬಾಪೂಜಿ ಸೇವಾ ಕೇಂದ್ರ, ಇಲ್ಲಿ ಯಾವುದೇ ಒಂದು ಸೇವಾ ಸೆಂಟರ್ಗಳಿಗೆ ಹೋದ್ರೂ ಕೂಡ ಅಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸಿ. ಅವ್ರಿಗೆ ಹೇಳಿ ನಮ್ಗೆ ಈ ರೀತಿ ಆಲ್ಮೋಸ್ಟ್ ಒಂದು ಐದಾರು ತಿಂಗಳಿಂದ ಹಣನೇ ಬಂದಿಲ್ಲ, ಹದಿನಾಲ್ಕನೇ ಕಂತಿನ ಹಣದಿಂದನೇ ನಮಗೆ ಹಣ ಬಂದಿಲ್ಲ, ಸೊ ಹಾಗಾಗಿ ಚೆಕ್ ಮಾಡಿಕೊಡಿ ಯಾಕೆ ಹಣ ಬರ್ತಾ ಇಲ್ಲ ಅಂದ್ಬಿಟ್ಟು ಕೇಳಿದರೆ ಅವರು ನಿಮ್ಮ ಅಕ್ನಾಲೆಜ್ಮೆಂಟಲ್ಲಿ ಒಂದು ನಂಬರ್ ಇರುತ್ತೆ, ಆ ನಂಬರನ್ನು ಹಾಕಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ, ಏನಾದರೂ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆಯಾ, ಯಾಕೆ ರಿಜೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಅಲ್ಲೇ ರೀಸನ್ ಕೂಡ ಇರುತ್ತೆ, ಅವರೆಲ್ಲ ತಿಳಿಸ್ಕೊಡ್ತಾರೆ. ಇನ್ ಕೇಸ್ ಏನಾದರೂ ರಿಜೆಕ್ಟ್ ಆಗಿದೆ ಅಂತಂದರೆ, ಇವಾಗ ಏನು ಕೆಲವೊಂದಿಷ್ಟು ಟ್ಯಾಕ್ಸ್ ಪೇ ಮಾಡುವಂಥವ್ರು, ಜಿ ಎಸ್ ಟಿ ಪೇ ಮಾಡುವಂಥವ್ರದ್ದು ಅಂಥವ್ರದ್ದೆಲ್ಲ ಕ್ಯಾನ್ಸಲ್ ಮಾಡಿದ್ರಲ್ವ ರೇಷನ್ ಕಾರ್ಡ್ಗಳನ್ನ, ಆ ಒಂದು ಲಿಸ್ಟಲ್ಲಿ ನಿಮ್ಮದು ಕೂಡ ಕ್ಯಾನ್ಸಲ್ ಆಗಿರೋ ಚಾನ್ಸಸ್ ಇರುತ್ತೆ.
ಸೊ ಹಾಗಾಗಿ ಆ ರೀತಿ ಏನಾದರೂ ಕ್ಯಾನ್ಸಲ್ ಆಗಿದೆ ಅಂತಂದರೆ ನೀವು ಮತ್ತೆ ತಕ್ಷಣ ಅಲ್ಲೇ ಅರ್ಜಿನ ಸಲ್ಲಿಸ್ವಿ ಅಲ್ಲೇ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಇವಾಗ ಅರ್ಜಿ ಸಲ್ಲಿಸಿದ ತಕ್ಷಣ ನಮಗೆ ಮೊದಲು ಯಾವ ತಿಂಗಳಿಂದ ಬಂದಿರಲಿಲ್ಲ, ಇವಾಗ ಫಾರ್ ಎಕ್ಸಾಂಪಲ್ ಹದಿನಾಲ್ಕನೇ ಕಂತಿನ ಹಣದಿಂದ ಬಂದಿರಲಿಲ್ವ ಅಲ್ವಾ, ಹಾಗಾದರೆ ಇವಾಗ ಅರ್ಜಿ ಸಲ್ಲಿಸಿದ್ರೆ ನಮಗೆ ಹದಿನಾಲ್ಕನೇ ಕಂತಿನ ಹಣದಿಂದನೇ ಬರುತ್ತಾ ಅಂತ ಕೇಳ್ಬೋದಾದ್ರೆ ನೀವು ಇಲ್ಲ, ಖಂಡಿತವಾಗ್ಲೂ ನಿಮ್ಗೆ ಹದಿನಾಲ್ಕನೇ ಕಂತಿನ ಹಣದಿಂದನೇ ಬರೋದಿಲ್ಲ. ಯಾಕಂತಂದರೆ ನಿಮ್ಮ ಅರ್ಜಿ ಕ್ಯಾನ್ಸಲ್ ಆಗಿದೆ. ಸೊ ಹಂಗಾಗಿ ನೀವು ಹೊಸದಾಗಿ ಈ ತಿಂಗಳಲ್ಲಿ ಅರ್ಜಿ ಸಲ್ಲಿಸ್ತೀರಾ ಅಂತ ಅಂದ್ಕೊಳ್ಳಿ. ಈ ತಿಂಗಳು ಮಾರ್ಚ್ ಅಲ್ವಾ, ಮಾರ್ಚ್ ಮೂವತ್ತನೇ ತಾರೀಕು ಅರ್ಜಿನ ಸಲ್ಲಿಸಿದ್ದೀರಾ ಅಂತಂದರೆ ನಿಮಗೆ ಏಪ್ರಿಲಲ್ಲಿ ಬರಲ್ಲ, ಇನ್ನು ಮೇಯಿಂದ ನಿಮಗೆ ಹಣ ಬರ್ತಾ ಹೋಗುವಂಥದ್ದು. ಅಂದರೆ ನೀವು ಈ ತಿಂಗಳು ಎಂಡಲ್ಲಿ ಸಲ್ಲಿಸಿದ್ದೀರಾ ಅಂತಂದರೆ ನಿಮಗೆ ಮುಂದಿನ ತಿಂಗಳು ಎಂಡಿಗೆ ಒನ್ ಮಂತ್ ಆಗುತ್ತೆ. ಸೊ ಹಂಗಾಗಿ ಮೇಯಿಂದ ನಿಮಗೆ ಹಣ ಬರೋದು. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಹೇಳಿದ್ದಾರೆ, ನೀವು ಅಪ್ಲಿಕೇಶನ್ ಆಗಿ ಒಂದು ತಿಂಗಳಾದಮೇಲೆ ನಿಮಗೆ ಹಣ ಬರೋದು. ಸೊ ಹಂಗಾಗಿ ಈ ತಿಂಗಳ ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಮುಂದಿನ ತಿಂಗಳು ಬರಲ್ಲ, ಮೇಯಿಂದ ಬರುತ್ತೆ. ಮೇಗೆ ಎಷ್ಟನೇ ಕಂತಿನ ಹಣ ಬರುತ್ತೆ ಅಂತಂದರೆ ಇವಾಗ ಆಲ್ಮೋಸ್ಟು ಮಾರ್ಚ್ಗೆ ಇಪ್ಪತ್ತನೇ ಕಂತಿನ ಹಣ ಕೊಡಬೇಕು, ಏಪ್ರಿಲ್ಗೆ ಇಪ್ಪತ್ತೊಂದು, ಮೇಗೆ ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಆ ತಿಂಗಳಲ್ಲಿ ನಿಮಗೆ ಹಣ ಬರುವಂಥದ್ದು. ಇವಾಗ ಇಪ್ಪತ್ತೆರಡನೇ ಕಂತಿನ ಹಣ ಆಲ್ಮೋಸ್ಟ್ ಬಿಡುಗಡೆ ಆಗಬೇಕು ಅಂತಂದರೆ ಇನ್ನೂ ಒಂದು ಐದಾರು ತಿಂಗಳೇ ಬೇಕು. ಯಾಕಂತಂದರೆ ಇನ್ನೂ ಕೂಡ ಹದಿನೆಂಟನೇ ಕಂತಿನ ಹಣನೇ ಬಿಡುಗಡೆ ಮಾಡಬೇಕು. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇನ್ನು ನಾಲ್ಕು ತಿಂಗಳ ಹಣನ ಬಿಡುಗಡೆ ಮಾಡಬೇಕು. ಸೊ ಹಾಗಾಗಿ ಆಲ್ಮೋಸ್ಟ್ ನೀವು ಈಗ ಏನಾದರೂ ರಿಜೆಕ್ಟ್ ಆಗಿದೆ, ನೀವು ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತಂದರೆ ಇವಾಗ ಸದ್ಯಕ್ಕೆ ಒಂದು ಮೂರು ನಾಲ್ಕು ತಿಂಗಳಂತೂ ನಿಮಗೆ ಹಣ ಬರೋದಿಲ್ಲ. ಮೂರು ನಾಲ್ಕು ತಿಂಗಳು ಆದ ನಂತರನೇ ನಿಮಗೆ ಹಣ ಬರುವಂಥದ್ದು. ಯಾರಿಗೆಲ್ಲ ಹಣ ಕಂಟಿನ್ಯೂಸ್ ಆಗಿ ಒಂದು ಐದಾರು ಕಂತು ಏಳೆಂಟು ಕಂತು ಬಂದಿಲ್ಲ, ಅವರು ಇಮಿಡಿಯೇಟಾಗಿ ಹೋಗಿ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಂಡ್ರೆ ಬೆಸ್ಟ್ ಅನಿಸುತ್ತೆ. ನೀವು ಇದೇ ರೀತಿಯಾಗಿ ಬಂದಿಲ್ಲ ಬಂದಿಲ್ಲ ಅಂತ ಕೂತ್ಕೊಂಡ್ರೆ ಅಲ್ಲೇನಾದರೂ ಅಪ್ಲಿಕೇಶನ್ ಕ್ಯಾನ್ಸಲ್ ಆಗಿತ್ತು ಅಂತಂದರೆ ಖಂಡಿತವಾಗ್ಲೂ ಇನ್ನೂ ನಾಲ್ಕೈದು ತಿಂಗಳು ವೆಯ್ಟ್ ಮಾಡಿದ್ರು ಕೂಡ ನಿಮಗೆ ಹಣ ಬರೋಲ್ಲ. ಸೊ ಹಾಗಾಗಿ ಬೇಗ ಚೆಕ್ ಮಾಡಿಸ್ಕೊಳ್ಳಿ. ರಿಜೆಕ್ಟ್ ಆಗಿದ್ರೆ ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಹಾಕಿ, ಅಥವಾ ಏನಾದರೂ ತೊಂದರೆ ಆಗಿದೆ, ಏನಾದರೂ ಸರ್ಕಾರದಿಂದನೇ ಏನಾದರೂ ಪ್ರಾಬ್ಲಮ್ ಆಗಿದೆ, ಏನೋ ಟೆಕ್ನಿಕಲ್ ಇಶ್ಯೂಸಿಂದ ಬಂದಿಲ್ಲ, ಸೊ ಆ ರೀತಿ ಏನಾದರೂ ತೊಂದರೆ ಆಗಿದೆ ಅಂದರೆ ನಿಮಗೆ ಪೆಂಡಿಂಗ್ ಹಣ ಎಲ್ಲ ಖಂಡಿತವಾಗ್ಲೂ ಬರುತ್ತೆ. ಬಟ್ ರಿಜೆಕ್ಟ್ ಆಗಿದ್ರೆ ಮಾತ್ರ ಹಣ ಮಾತ್ರ ಖಂಡಿತವಾಗ್ಲೂ ಬರೋದಿಲ್ಲ. ಸೊ ಹಾಗಾಗಿ ಸ್ಟೇಟಸ್ನ ಚೆಕ್ ಮಾಡಿಸಿ, ರಿಜೆಕ್ಟ್ ಆಗಿದ್ರೆ ಅಪ್ಲಿಕೇಶನ್ ಹಾಕಿ, ಅಥವಾ ಬೇರೆ ಏನಾದರೂ ತೊಂದರೆ ಆಗಿದೆ ಅಂತಂದರೆ ಅವರೇ ಸಾಲ್ವ್ ಮಾಡ್ಕೊಳ್ಳಿ, ಹೇಗೆ ಸಾಲ್ವ್ ಮಾಡ್ಕೊಳ್ಳೋದು ಅನ್ನೋದು ಕೂಡ ತಿಳಿಸ್ತಾರೆ. ಆ ರೀತಿ ಪ್ರೋಸೆಸ್ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಹಣ ಬರುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದರು, ನಮ್ಗೆ ಹದಿನಾಲ್ಕು, ಹದಿನೈದು, ಹದಿನಾರು ಕಂತು ಬಂದಿಲ್ಲ, ಹಾಗೆ ಹದಿನೇಳನೇ ಕಂತಿನ ಹಣ ಬಂದಿಲ್ಲ, ಹಾಗೆ ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನು ಕೂಡ ಕೊಟ್ಟಿದ್ದೀನಿ. ಸೊ ಹಾಗಾಗಿ I hope ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.